ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಶುರು ಮಾಡಿದ್ದಾರೆ. ಕಾರ್ಯಾರಂಭವೂ ಶುರುವಾಗಿದೆ. ಇವತ್ತು ಕ್ಯಾಬಿನೆಟ್ ಸಭೆ ನಡೀತಾ ಇದೆ. ನರೇಂದ್ರ ಮೋದಿ ನೇತೃತ್ವದಲ್ಲಿ ಕ್ಯಾಬಿನೆಟ್ ಸಭೆ ನಡೀತಾ ಇದೆ. 100 ದಿನದ ಅಜೆಂಡಾ ಬಗ್ಗೆ ಪ್ರಧಾನಿ ಚರ್ಚೆ ನಡೆಸ್ತಾ ಇದ್ದಾರೆ ಕ್ಯಾಬಿನೆಟ್ ಸಚಿವರ ಜೊತೆ ಮತ್ತು ರಾಜ್ಯ ಖಾತೆ ಸಚಿವರ ಜೊತೆ. ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು, 100 ದಿನದ ಅಜೆಂಡಾ ಪೂರ್ಣ ಆಗಬೇಕು ಅಂತ ಸಚಿವರಿಗೆ ಮೋದಿ ತಾಕೀತು ಮಾಡ್ತಾ ಇದ್ದಾರೆ. ಇನ್ನು ಯಾವ ಸಚಿವರಿಗೂ ಖಾತೆ ಹಂಚಿಕೆಯಾಗಿಲ್ಲ. ಮೊದಲ ಕ್ಯಾಬಿನೆಟ್ ಸಭೆ ಈಗ ನಡೀತಾ ಇದೆ. ಆ ಸಭೆ ಮುಗಿದ ನಂತರ ಸಚಿವರಿಗೆ ಖಾತೆಗಳು ಹಂಚಿಕೆಯಾಗುವ ಸಾಧ್ಯತೆ ಇದೆ. ಬಿಜೆಪಿ ನೇತೃತ್ವದ ಮೈತ್ರಿ ಸರ್ಕಾರ ಇದು. ನರೇಂದ್ರ ಮೋದಿ ನೇತೃತ್ವದಲ್ಲಿ ಮೊದಲ ಮೈತ್ರಿ ಸರ್ಕಾರ. ಹಾಗಿದ್ರೆ ಈ ಸರ್ಕಾರದಲ್ಲಿ ಏನೆಲ್ಲ ಸವಾಲುಗಳಿವೆ? ಮೊದಲ 100 ದಿನದಲ್ಲಿ ಮೋದಿ ಹಾಕಿಕೊಂಡಿರೋ ಅಜೆಂಡಾ ಏನು? ನರೇಂದ್ರ ಮೋದಿ ಸರ್ಕಾರದ ಮೂರನೇ ಬಜೆಟ್ ಜುಲೈ ಮೊದಲನೇ ವಾರದಲ್ಲಿರುತ್ತೆ. ಕ್ಯಾಬಿನೆಟ್ ಮೀಟಿಂಗ್ನ ದೃಶ್ಯಗಳನ್ನು ನೀವೀಗ ನೋಡ್ತಾ ಇದ್ದೀರಾ. ಈಗ ನರೇಂದ್ರ ಮೋದಿಯವರ ಲೋಕ ಕಲ್ಯಾಣ ನಿವಾಸದಲ್ಲಿ ನಡೀತಿರುವಂತಹ ಕ್ಯಾಬಿನೆಟ್ ಸಭೆ, 71 ಸಚಿವರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. 61 ಬಿಜೆಪಿಯ ಸಚಿವರು, 11 60 ಜನ ಮೋದಿಯವರನ್ನ ಬಿಟ್ಟರೆ 60 ಸಚಿವರು ಬಿಜೆಪಿಯಿಂದ ಇದ್ದಾರೆ, 11 ಸಚಿವರು NDA ಮಿತ್ರ ಪಕ್ಷಗಳಿಂದ ಇದ್ದಾರೆ. ಮೊದಲ ಕ್ಯಾಬಿನೆಟ್ ಸಭೆ ನಡೀತಾ ಇದೆ. ಮೋದಿಯವರ ಅಕ್ಕಪಕ್ಕ ಹಿಂದಿನ ಸರ್ಕಾರದಲ್ಲಿ ಹೇಗಿತ್ತೋ ಹಾಗೆ ರಾಜನಾಥ್ ಸಿಂಗ್ ಮತ್ತು ಅಮಿತ್ ಶಾ ಇದ್ದಾರೆ. ಸರ್ಕಾರದ ಮಟ್ಟದಲ್ಲಿ ನಂಬರ್ 1 ಪೊಸಿಷನ್ ಮೋದಿಯವರದ್ದಾದ್ರೆ ನಂಬರ್ 2 ಪೊಸಿಷನ್ ಅಮಿತ್ ಶಾ ಅವರದ್ದಿತ್ತು. ಆದರೆ ಹಿರಿತನದ ಆಧಾರದ ಮೇಲೆ ನಂಬರ್ 2 ಪೊಸಿಷನ್ ಅನ್ನ ರಾಜನಾಥ್ ಸಿಂಗ್ ಅವರು ನಿರ್ವಹಣೆ ಮಾಡ್ತಾ ಇದ್ರು. ಸಂಸತ್ನಲ್ಲಿ ಕಲಾಪ ಆರಂಭವಾದಾಗ, ಕಲಾಪಗಳು ನಡೆಯುವಾಗ ಮೋದಿ ಪಕ್ಕದಲ್ಲೇ ರಾಜನಾಥ್ ಸಿಂಗ್ ಕೂರ್ತಾ ಇದ್ರು. ಆದರೆ ಸ್ಥಾನದ ಲೆಕ್ಕದಲ್ಲಿ ಹೋದ್ರೆ ಗೃಹ ಖಾತೆಯನ್ನ ಅಮಿತ್ ಶಾ ನಿರ್ವಹಣೆ ಮಾಡ್ತಾ ಇದ್ರು. ಸರ್ಕಾರದ ಮಟ್ಟದಲ್ಲಿ ಎರಡನೇ ಸ್ಥಾನ ಅವರದ್ದಿತ್ತು. ಈ ಬಾರಿ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಬಹುಮತ ಇಲ್ಲ. ಅಂದ್ರೆ ಬಿಜೆಪಿ ಸ್ವಂತ ಬಲದ ಮೇಲೆ 272 ಸ್ಥಾನಗಳನ್ನು ಗಳಿಸುವಲ್ಲಿ ವಿಫಲ ಆಯಿತು. NDA ಮೈತ್ರಿಕೂಟದ ಎಲ್ಲ ಪಕ್ಷಗಳ ಬೆಂಬಲದೊಂದಿಗೆ 292, 93 ಸ್ಥಾನಗಳನ್ನು ಬಿಜೆಪಿ ಹೊಂದಿದೆ. INDIA ಎಲ್ಲ ಮಿತ್ರ ಪಕ್ಷಗಳು 233 ಸ್ಥಾನಗಳನ್ನು ಗಳಿಸಿದ್ದಾವೆ. ಇತರೆ ಪಕ್ಷಗಳೆಲ್ಲ 17 ಸ್ಥಾನ. 2014, 2019ರಲ್ಲಿ ಅಬ್ಸಲ್ಯೂಟ್ ಮೆಜಾರಿಟಿಯನ್ನು ಹೊಂದಿದ್ದ ಬಿಜೆಪಿ, ಸ್ಪಷ್ಟ ಬಹುಮತವನ್ನು ಹೊಂದಿದ್ದ ಬಿಜೆಪಿ ಈ ಬಾರಿ NDA ಮಿತ್ರ ಪಕ್ಷಗಳ ಸಹಕಾರದೊಂದಿಗೆ 5 ವರ್ಷ ಸರ್ಕಾರ ರಚನೆ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಹಾಗಿದ್ರೆ ಮೋದಿ ಸರ್ಕಾರ ಮೈತ್ರಿ ಪಕ್ಷಗಳ ಮೈತ್ರಿ ಪಕ್ಷಗಳನ್ನು ಆಧರಿಸಿಕೊಂಡೇ ಅವರ ಆಧಾರದ ಮೇಲೆ ಸರ್ಕಾರವನ್ನು ನಡೆಸಬೇಕಾ? ಖಾತೆ ಹಂಚಿಕೆಯ ರೀತಿಯನ್ನು ನೋಡಿದರೆ ಆ ರೀತಿ ಇಲ್ಲ. ಬಿಜೆಪಿ ಒಟ್ಟಾರೆ 71 ಸಚಿವ ಸ್ಥಾನದಲ್ಲಿ 60 ಸ್ಥಾನ ಮೋದಿಯವರನ್ನೂ ಸೇರಿಸಿಕೊಂಡ್ರೆ 61 ಕ್ಯಾಬಿನೆಟ್ನಲ್ಲಿರುವ 61 ಸಚಿವರು ಬಿಜೆಪಿಯವರು, TDPಯಿಂದ 2, JDUಯಿಂದ 2, ಇತರೆ ಎಲ್ಲ ಪಕ್ಷಗಳು ಸೇರಿ 7, ಒಟ್ಟಾರೆ ಮಿತ್ರ ಪಕ್ಷಗಳಿಗೆ 11 ಸ್ಥಾನವನ್ನು ಕೊಡಲಾಗಿದೆ. ಅಂದರೆ ಬಿಜೆಪಿಯ ಹಿಡಿತದಲ್ಲೇ ಈ ಸರ್ಕಾರ ಇರುತ್ತೆ. ನೇತೃತ್ವ ಮತ್ತು ಹಿಡಿತ ಎರಡೂ ಸೇರಿದ್ರೆ ಬಿಜೆಪಿಯದ್ದೇ ಆಗತ್ತೆ. ಕ್ಯಾಬಿನೆಟ್ ಖಾತೆ, ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳುವಂತಹ ಕ್ಯಾಬಿನೆಟ್ ದರ್ಜೆ ಬಿಜೆಪಿಯ ಬಳಿ 25 ಇದೆ, ಮಿತ್ರ ಪಕ್ಷಗಳ ಬಳಿ ಕೇವಲ 5 ಇದೆ. ಈ ಹಿಂದಿನ ಸರ್ಕಾರಗಳಿಗೆ ಕಂಪೇರ್ ಮಾಡಿದ್ರೆ 1999ರಲ್ಲಿ ವಾಜಪೇಯಿ ನೇತೃತ್ವದ ಮೈತ್ರಿ ಸರ್ಕಾರದಲ್ಲಿ 10ಕ್ಕೂ ಹೆಚ್ಚು ಖಾತೆಗಳು ಮಿತ್ರ ಪಕ್ಷಗಳ ಬಳಿ ಇದ್ವು. 10ಕ್ಕೂ ಹೆಚ್ಚು ಕ್ಯಾಬಿನೆಟ್ ಖಾತೆಗಳು ಮಿತ್ರ ಪಕ್ಷಗಳ ಬಳಿ ಇದ್ವು. 20 ಖಾತೆಗಳು ಬಿಜೆಪಿಯ ಬಳಿ ಇದ್ವು. ಈ ಬಾರಿ ಬಿಜೆಪಿಯ ಬಳಿ 25 ಇದೆ, ಮಿತ್ರ ಪಕ್ಷಗಳ ಬಳಿ 5 ಕ್ಯಾಬಿನೆಟ್ ದರ್ಜೆಯ ಖಾತೆಗಳಿದ್ದಾವೆ. 2004, 2009ರಲ್ಲಿ UPA ಸರ್ಕಾರ ಇತ್ತು 2 ಬಾರಿ. ಆ UPA ಸರ್ಕಾರದ ಅವಧಿಯಲ್ಲೂ ಕೂಡ 10ಕ್ಕೂ ಹೆಚ್ಚು ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನಗಳು ಮಿತ್ರ ಪಕ್ಷಗಳ ಬಳಿ ಇದ್ವು. ಆದರೆ ಈ ಬಾರಿ 5 ಸ್ಥಾನಗಳನ್ನು ಮಾತ್ರ ಮಿತ್ರ ಪಕ್ಷಗಳಿಗೆ ಕೊಡಲಾಗಿದೆ. ಆ ಕ್ಯಾಬಿನೆಟ್ ಸ್ಥಾನವನ್ನು ಪಡೆದಿರುವಂತಹ ಮಿತ್ರ ಪಕ್ಷಗಳು ಯಾವುವು? ಒಂದು TDP, ಒಂದು JDU, JDS, RLD, ಮತ್ತೊಂದು ಶಿವಸೇನೆ. 5 ಪ್ರಮುಖ ಪಕ್ಷಗಳಿಗೆ ಕ್ಯಾಬಿನೆಟ್ ಅನ್ನು ಕೊಡಲಾಗಿದೆ. ಉಳಿದಂತೆ ಎಲ್ಲ ಪಕ್ಷಗಳಿಗೂ ಕೂಡ ರಾಜ್ಯ ಖಾತೆಯನ್ನು ಕೊಡಲಾಗಿದೆ. ಅಂದರೆ ಅರ್ಥ, ಈ ಸರ್ಕಾರದ ನಾಯಕತ್ವ ನೇತೃತ್ವ ಬಿಜೆಪಿಯದ್ದಾಗಿದ್ರೂ ಕೂಡ ಕೇವಲ 5 ಕ್ಯಾಬಿನೆಟ್ ದರ್ಜೆಯ ಸ್ಥಾನಗಳನ್ನು ಮಿತ್ರ ಪಕ್ಷಗಳಿಗೆ ಕೊಡಲಾಗಿದೆ. ಇಡೀ ಸರ್ಕಾರದ ಹಿಡಿತ ಬಿಜೆಪಿಯ ಬಳಿಯಲ್ಲೇ ಇರಲಿದೆ. ನರೇಂದ್ರ ಮೋದಿಯವರ ನಾಯಕತ್ವದಲ್ಲೇ ಇಡೀ ಸರ್ಕಾರದ ಹಿಡಿತ ಇರುತ್ತೆ ಅನ್ನೋದು ಈ ಸಂಖ್ಯೆಗಳು ಸ್ಪಷ್ಟವಾಗಿ ಹೇಳುತ್ತೆ. 1999 ಬಿಜೆಪಿ 182 ಸ್ಥಾನಗಳನ್ನು ಗೆದ್ದಿತ್ತು. ಸರ್ಕಾರದ ಹಿಡಿತ ಎಲ್ಲ ಮಿತ್ರ ಪಕ್ಷಗಳ ಬಳಿ ಇತ್ತು. 2009ರಲ್ಲಿ, 2004ರಲ್ಲಿ UPA ಸರ್ಕಾರ ಇದ್ದಾಗ ಕಾಂಗ್ರೆಸ್ನ ಬಲ 142, ಸರ್ಕಾರದ ಹಿಡಿತ ಮಿತ್ರ ಪಕ್ಷಗಳ ಬಳಿ ಇತ್ತು. 2009ರ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಬಲ 206 ಆಯಿತು. ಆಗಲೂ ಕೂಡ ಸರ್ಕಾರದ ಹಿಡಿತ ಮಿತ್ರ ಪಕ್ಷಗಳ ಬಳಿಯಲ್ಲೇ ಇತ್ತು. ಕಾಂಗ್ರೆಸ್ ನೇತೃತ್ವ ಇದ್ರೂ ಕೂಡ ಸರ್ಕಾರದ ಹಿಡಿತ ಮಿತ್ರ ಪಕ್ಷಗಳಲ್ಲಿತ್ತು. ಈ ಬಾರಿ ಬಿಜೆಪಿ 240 ಸ್ಥಾನ ಸ್ವಂತ ಬಲದಿಂದ, 32 ಸ್ಥಾನಗಳು ಬಹುಮತಕ್ಕೆ ಕೊರತೆ ಇದೆ. 2 ದೊಡ್ಡ ಮಿತ್ರ ಪಕ್ಷಗಳ ಬೆಂಬಲ ಇದೆ, TDP ಮತ್ತು JDU.
ಈ ಕ್ಯಾಬಿನೆಟ್ ಹಂಚಿಕೆ, ಸ್ವತಂತ್ರ ಖಾತೆಗಳ ಹಂಚಿಕೆ ಎಲ್ಲವನ್ನೂ ನೋಡಿದರೆ ಸರ್ಕಾರದ ಹಿಡಿತ ಬಿಜೆಪಿಯ ಬಳಿಯಲ್ಲೇ ಇದೆ, ನರೇಂದ್ರ ಮೋದಿಯವರ ಬಳಿಯಲ್ಲೇ ಇದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗುತ್ತೆ. ಇವತ್ತು ನರೇಂದ್ರ ಮೋದಿ ಬೆಳಗ್ಗೆ 11:30 ಕಾರ್ಯಾರಂಭ ಮಾಡಿದ್ರು. ತಮ್ಮ ಮೂರನೇ ಬಾರಿಯ ಪ್ರಧಾನಮಂತ್ರಿಯ ಅಧಿಕಾರವನ್ನು ಇವತ್ತಿಂದ ಕಾರ್ಯಾರಂಭ ಮಾಡಿದ್ರು. ಮೊದಲ ಇವತ್ತು PMO ಕಚೇರಿಗೆ ಮೋದಿ ಬಂದಾಗ ಅವರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಲಾಯಿತು. ಕಳೆದ 10 ವರ್ಷಗಳಿಂದ ಯಾರು ಪ್ರಧಾನಿಯಾಗಿದ್ರೋ ಅದೇ ವ್ಯಕ್ತಿ ಮೂರನೇ ಬಾರಿ ಬಂದಾಗ ಸಹಜವಾಗಿ ಅಲ್ಲಿನ ನೌಕರರಿಗೆ ಖುಷಿಯಾಗುತ್ತೆ, ಸಿಬ್ಬಂದಿಗೆ ತುಂಬ ಖುಷಿಯಿಂದಲೇ ಸ್ವಾಗತಿಸಿದ್ರು ನರೇಂದ್ರ ಮೋದಿಯವರನ್ನ PMOಗೆ. ಅಜಿತ್ ದೋವಲ್ ಇದ್ದಾರೆ, ನರೇಂದ್ರ ಮೋದಿಯವರ ಹಿಂದೆ ಕೈ ಕಟ್ಕೊಂಡು ಬರ್ತಾ ಇದ್ದಾರೆ. ಚಪ್ಪಾಳೆ ತಟ್ಟುವ ಮೂಲಕ ಸ್ವಾಗತಿಸಿದ್ರು. ಮೋದಿ ಮೊದಲ ಆದೇಶ ಏನಾಗಿತ್ತು? ರೈತ ಸಮ್ಮಾನ್ ನಿಧಿ ಯೋಜನೆಯ ಫೈಲ್ಗೆ ಮೋದಿ ಮೊದಲಿಗೆ ಸಹಿ ಹಾಕಿದ್ರು. 20,000 ಕೋಟಿ ರೂಪಾಯಿ ರಿಲೀಸ್ ಆಯಿತು ಮೊದಲ ಆದೇಶದಲ್ಲಿ. ಮೊದಲ ದಿನವೇ 9 ಕೋಟಿ 30 ಲಕ್ಷ ರೈತರ ಖಾತೆಗಳಿಗೆ ಇವತ್ತು 20,000 ಕೋಟಿ ರೂಪಾಯಿ ಹಣ ವರ್ಗಾವಣೆಯಾಗಿದೆ. 2019ರಲ್ಲಿ ನರೇಂದ್ರ ಮೋದಿ ಆರಂಭಿಸಿದಂತಹ ಯೋಜನೆ ಇದು. ಮೊದಲ ಕ್ಯಾಬಿನೆಟ್ ಸಭೆಗೂ ಮುನ್ನವೇ 20,000 ಕೋಟಿ ಹಣ ವರ್ಗಾವಣೆಯ ಫೈಲ್ಗೆ ಮೋದಿ ಸಹಿ ಹಾಕಿದ್ರು. ಆನಂತರ ಮೋದಿ ಮಾತನಾಡಿದ್ರು, ರೈತರ ಕಲ್ಯಾಣ ನಮ್ಮ ಸರ್ಕಾರದ ಆದ್ಯತೆ ಎಂದರು. ಇದೆಲ್ಲ ಆದಮೇಲೆ ಪ್ರಧಾನಮಂತ್ರಿ ಕಚೇರಿಯ ನೌಕರರನ್ನು ಉದ್ದೇಶಿಸಿ ನರೇಂದ್ರ ಮೋದಿ ಮಾತನಾಡಿದ್ರು. ಈ ತಂಡ ಕಳೆದ 10 ವರ್ಷದಲ್ಲಿ ನನಗೆ ಸಾಕಷ್ಟು ನೀಡಿದೆ, ಹೊಸದಾಗಿ ನಾವು ಏನು ಮಾಡಬೇಕು, ಏನು ಮಾಡಬಹುದು, ಇನ್ನೂ ಏನು ಚೆನ್ನಾಗಿ ಮಾಡಬೇಕು, ಇನ್ನಷ್ಟು ವೇಗವಾಗಿ ಹೇಗೆ ಕೆಲಸ ಮಾಡಬಹುದು, ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಕೆಲಸ ಹೇಗೆ ಮಾಡಬಹುದು, ಈ ರೀತಿಯಾಗಿ PMO ಕಚೇರಿಯ ಸಿಬ್ಬಂದಿಗಳನ್ನು ಹುರಿದುಂಬಿಸುವಂತಹ ಕೆಲಸ ಮಾಡಿದ್ರು. ಮೋದಿ PMOದಲ್ಲಿ ಮಾತನಾಡಿದ ಬೈಟನ್ನು ನೋಡ್ಕೊಂಡು ಬನ್ನಿ.
जिस टीम ने मुझे 10 साल में बहुत कुछ दिया है, उसमें हम और नया क्या कर सकते हैं, और अच्छा कैसे कर सकते हैं, और जल्दी कैसे कर सकते हैं, और ज्यादा स्केल पर कैसे कर सकते हैं। अगर उन चीजों को लेकर के आप साथ ही आगे बढ़ते हैं तो मुझे पक्का विश्वास है कि 140 करोड़ देशवासियों ने आपके पुरुषार्थ को मोहर लगाई है। ये चुनाव मोदी के भाषणों को मोहर नहीं है, ये चुनाव आपके 10 साल के हर सरकारी कर्मचारियों के पुरुषार्थ को मोहर लगी हुई है। इसलिए इस विजय के बड़े हकदार अगर कोई है तो आप लोग हैं। जिस टीम ने मुझे 10 साल में।
ಮೋದಿ ನೇತೃತ್ವದ ಮೂರನೇ ಸರ್ಕಾರ ಅಷ್ಟು ಸುಲಭ ಇಲ್ಲ. ಮೈತ್ರಿ ಸರ್ಕಾರ ಸವಾಲುಗಳು ಏನಿದಾವೆ ಈ ಸರ್ಕಾರದ ಮುಂದೆ? ಸವಾಲು, ಮೇಜರ್ ಸವಾಲು ಒಂದೇ, 5 ವರ್ಷ ಮೈತ್ರಿ ಸರ್ಕಾರವನ್ನು ನಿಭಾಯಿಸಬೇಕು. ನರೇಂದ್ರ ಮೋದಿ ಕಳೆದ 2 ಅವಧಿಯಲ್ಲಿ ಸ್ಪಷ್ಟ ಬಹುಮತದ ಸರ್ಕಾರವನ್ನು ನಿಭಾಯಿಸಿದ್ರು. ಈ ಬಾರಿ ಮೈತ್ರಿ ಸರ್ಕಾರವನ್ನು ನಿರ್ವಹಿಸಬೇಕು. ಮೈತ್ರಿ ಪಕ್ಷಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ನಿರ್ಧಾರಗಳನ್ನು ಮಾಡಬೇಕಾಗತ್ತೆ. ಏಕಾಏಕಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಈ ಸರ್ಕಾರದಲ್ಲಿ ಅವಕಾಶ ಇಲ್ಲ ಅನ್ನೋದು ಸ್ಪಷ್ಟ. ಆ ಸವಾಲನ್ನು ಮೋದಿ ನಿರ್ವಹಣೆ ಮಾಡಬೇಕು. ಎರಡನೆಯದ್ದು, JDU ಮತ್ತು TDP ಬೇಷರತ್ ಬೆಂಬಲವನ್ನ ಬಿಜೆಪಿಗೆ ಘೋಷಣೆ ಮಾಡಿದ್ದಾವೆ. ಸಂಪುಟದಲ್ಲೂ ಕೂಡ ಕಡಿಮೆ ಸ್ಥಾನಮಾನವನ್ನು ತೆಗೆದುಕೊಂಡಿದ್ದಾವೆ. ಒಂದು ಕ್ಯಾಬಿನೆಟ್, ಒಂದು ರಾಜ್ಯ ಖಾತೆ. ಅವರಿಗೆ ದೊಡ್ಡ ನಿರೀಕ್ಷೆ ಇರೋದು ಅನುದಾನ ಬರಬೇಕು ನಮ್ಮ ರಾಜ್ಯಗಳಿಗೆ ಅಂತ. ಬಿಹಾರ ಮತ್ತು ಆಂಧ್ರ ಪ್ರದೇಶ ಅನುದಾನದ ನಿರೀಕ್ಷೆಯಲ್ಲಿದ್ದಾವೆ, ಜೊತೆಗೆ ವಿಶೇಷ ಸ್ಥಾನಮಾನದ ನಿರೀಕ್ಷೆಯಲ್ಲಿದೆ. ಆಂಧ್ರ ಪ್ರದೇಶ 2014ರಲ್ಲಿ ಪ್ರತ್ಯೇಕವಾಯಿತು, ತೆಲಂಗಾಣ ಪ್ರತ್ಯೇಕ ರಾಜ್ಯ ಆಯಿತು, ಆಂಧ್ರ ಪ್ರತ್ಯೇಕ ರಾಜ್ಯ ಆಯಿತು. ಆಗಿನಿಂದಲೂ ಕೂಡ ವಿಶೇಷ ಅನುದಾನಕ್ಕೆ ಒತ್ತಾಯಿಸ್ತಾ ಇದೆ ಆಂಧ್ರದ ಜನ, ಆಂಧ್ರದಲ್ಲಿನ ರಾಜಕಾರಣಿಗಳು. ಆ ವಿಶೇಷ ಸ್ಥಾನಮಾನ ಸಿಕ್ಕಿಲ್ಲ, ವಿಶೇಷ ಪ್ಯಾಕೇಜ್ನ ನಿರೀಕ್ಷೆಯಲ್ಲಿದ್ದಾರೆ. ಬಿಹಾರ ಅತ್ಯಂತ ಬಡ ರಾಜ್ಯ, ಅಲ್ಲೂ ಕೂಡ ಅನುದಾನದ ನಿರೀಕ್ಷೆ ಮತ್ತು ವಿಶೇಷ ಸ್ಥಾನಮಾನದ ನಿರೀಕ್ಷೆ ಇದೆ. NDAಗೆ ಬೆಂಬಲ ಕೊಡುವಾಗಲೂ ಕೂಡ ಈ ಎರಡು ಮಾತುಗಳು, ಅನುದಾನ ಮತ್ತು ವಿಶೇಷ ಸ್ಥಾನಮಾನ, ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಆ ನಿರೀಕ್ಷೆಯನ್ನ ಮೋದಿ ಹೇಗೆ ನಿಭಾಯಿಸ್ತಾರೆ ಅನ್ನೋದು ಮತ್ತೊಂದು ಸವಾಲು. ಈ ಸರ್ಕಾರದಲ್ಲಿ ಕಟ್ಟರ್ ಹಿಂದುತ್ವದ ಸಿದ್ಧಾಂತದ ಪ್ರತಿಪಾದನೆ ಅಸಾಧ್ಯ ಅಥವಾ ಕಷ್ಟ ಸಾಧ್ಯ ಆಗಬಹುದು. ಯಾಕೆಂದರೆ JDUನ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು, TDPಯ Chandrababu Naidu secular value, secular ರಾಜಕಾರಣವನ್ನು ಮಾಡಿಕೊಂಡು ಬಂದವರು. ಈಗಾಗಲೇ TDP ಹೇಳಿದೆ ಮುಸ್ಲಿಂ ಮೀಸಲಾತಿ ಆಂಧ್ರ ಪ್ರದೇಶದಲ್ಲಿ 4% ಇದೆ, ಅದು ಮುಂದುವರಿಯುತ್ತೆ ಅಂತ. ಹಾಗಾಗಿ ಈ ಸರ್ಕಾರದಲ್ಲಿ ಕಟ್ಟರ್ ಹಿಂದುತ್ವದ ಸಿದ್ಧಾಂತ ಪ್ರತಿಪಾದನೆ ಕಷ್ಟ ಆಗುತ್ತೆ. ಇನ್ನು ಬಿಜೆಪಿಯ ಏಕರೂಪ ನಾಗರಿಕ ಸಂಹಿತೆಯ ಕಾನೂನು, ಇಡೀ ದೇಶಕ್ಕೆ ಒಂದೇ ವೈಯಕ್ತಿಕ ಕಾನೂನು ಮತ್ತು ಇಡೀ ದೇಶಕ್ಕೆ ಒಂದೇ ಬಾರಿ ಚುನಾವಣೆ, ಈ ಕಾನೂನುಗಳು ಜಾರಿಯಾಗೋದು ಈ ಸರ್ಕಾರದಲ್ಲಿ ಕಷ್ಟ ಆಗಬಹುದು. ಯಾಕಂದರೆ 2/3 ಮೆಜಾರಿಟಿಯಲ್ಲಿ ಪಾಸ್ ಆಗಬೇಕು ಈ ಕಾನೂನುಗಳು, ಸಂವಿಧಾನದ ತಿದ್ದುಪಡಿ ಆಗಬೇಕು. ಹಾಗಾಗಿ 3ನೇ 2ರಷ್ಟು ಬಹುಮತದ ಮೇಲೆ ಕಾನೂನು ಪಾಸ್ ಆಗಬೇಕು ಸಂಸತ್ನಲ್ಲಿ. ಈ ಬಾರಿ ಬಿಜೆಪಿ ನೇತೃತ್ವದ ಮೈತ್ರಿಕೂಟಕ್ಕಿರೋದೇ 292 ಸ್ಥಾನ. ಸಣ್ಣ ಪುಟ್ಟ ಪಕ್ಷಗಳೆಲ್ಲವೂ ಸೇರಿದರೆ 303 ಸ್ಥಾನ ಆಗುತ್ತೆ. 2/3 ಮೆಜಾರಿಟಿನೇ 360 ಕ್ರಾಸ್ ಮಾಡಬೇಕು. ಆ ಸಾಧ್ಯತೆ ಕಷ್ಟ ಆಗಬಹುದು. ಏಕರೂಪ ನಾಗರಿಕ ಸಂಹಿತೆ ಮತ್ತು ಒಂದು ದೇಶ ಒಂದು ಚುನಾವಣೆ ಜಾರಿಯಾಗೋದು ಕಷ್ಟ.
ಬಿಜೆಪಿ ಸರ್ಕಾರ 2022ರಲ್ಲಿ ಜಾರಿಗೆ ತಂದಂತಹ ಅಗ್ನಿಪಥ ಯೋಜನೆ ಪುನರ್ ಪರಿಶೀಲನೆಗೊಳಪಡಬೇಕಾದಂತಹ ಅಗತ್ಯ ಇದೆ. ಜೆಡಿಯು ನಾಯಕ ಕೆಸಿ ತ್ಯಾಗಿ ಆರಂಭದಲ್ಲೇ ಹೇಳಿದ್ರು, ಈ ಯೋಜನೆಯನ್ನ ವಾಪಸ್ ತೆಗೆದುಕೊಳ್ಬೇಕು ಅಥವಾ ಪರಾಮರ್ಶೆ ಮಾಡಬೇಕು ಅಂತ. 17.5 ವರ್ಷದಿಂದ 22 ವರ್ಷದ ಒಳಗಿನ ಯುವಕರು 4 ವರ್ಷಗಳ ಕಾಲ ಸೇನೆಗೆ ಸೇರಿ ಕರ್ತವ್ಯ ನಿರ್ವಹಣೆ ಮಾಡಬಹುದಾದಂಥ ಯೋಜನೆ. 25% ಜನರನ್ನು ಮಾತ್ರ ಪರ್ಮನೆಂಟ್ ಸರ್ವಿಸ್ಗೆ ಬಳಸಿಕೊಳ್ಳುತ್ತೆ. ಆನಂತರ 75% ಜನ ನಿರುದ್ಯೋಗಿಗಳಾಗ್ತಾರೆ ಅನ್ನೋದು ಈ ಯೋಜನೆಯ ಬಗ್ಗೆ ಇರುವಂತಹ ಕನ್ಸರ್ನ್. ಹಾಗಾಗಿ ಇದು ಪುನರ್ ಪರಿಶೀಲನೆ ಆಗಬೇಕಾದಂತಹ ಅಗತ್ಯ ಇದೆ. ಈ ಬಾರಿ ನರೇಂದ್ರ ಮೋದಿ ಬಲಿಷ್ಠ ವಿಪಕ್ಷಗಳನ್ನು ಎದುರಿಸಬೇಕು. ಕಳೆದ 2 ಬಾರಿಯಿಂದ ಯಾವುದೇ ವಿಪಕ್ಷಕ್ಕೂ ಕೂಡ 50ಕ್ಕೂ ಹೆಚ್ಚು ಸ್ಥಾನ ಸಿಕ್ಕಿರಲಿಲ್ಲ, ಅಧಿಕೃತ ವಿರೋಧ ಪಕ್ಷವೇ ಇರಲಿಲ್ಲ. ಈ ಬಾರಿ ಕಾಂಗ್ರೆಸ್ 99 ಸ್ಥಾನ ಗೆದ್ದಿದೆ. ಎಲ್ಲ ಮೈತ್ರಿಕೂಟ INDIA ಪಕ್ಷಗಳೆಲ್ಲವೂ ಸೇರಿದ್ರೆ 233 ಸ್ಥಾನಗಳಿದ್ದಾವೆ. ಈ ಬಾರಿ ವಿಪಕ್ಷಗಳನ್ನು ನಿರ್ಲಕ್ಷ್ಯ ಮಾಡಿಕೊಂಡು ಯಾವುದೇ ನಿರ್ಧಾರ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ. ಬಲಿಷ್ಠವಾದಂತಹ ವಿಪಕ್ಷಗಳನ್ನು ಮೋದಿ ಈ ಬಾರಿ ಎದುರಿಸಬೇಕಾಗತ್ತೆ. ನಿರುದ್ಯೋಗ ಸಮಸ್ಯೆ ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಚರ್ಚೆಗೆ ಬಂದಂತಹ ವಿಚಾರ. ಏಪ್ರಿಲ್ನಲ್ಲಿ ನಿರುದ್ಯೋಗ ಸಮಸ್ಯೆ 8.2ಕ್ಕೆ ಏರಿಕೆಯಾಗಿತ್ತು, ಮಾರ್ಚ್ನಲ್ಲಿ 7.8ರಷ್ಟಿತ್ತು. ಉದ್ಯೋಗ ಸೃಷ್ಟಿಗೆ ಒತ್ತು ಕೊಡಬೇಕಾದಂತಹ ಅವಶ್ಯಕತೆ ಇದೆ. ಜೊತೆಗೆ ಈ ವರ್ಷ ಬರುವ 3 ರಾಜ್ಯಗಳ ಚುನಾವಣೆಯನ್ನು ಎದುರಿಸಬೇಕು. ಈ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾಗಿದೆ ಬಿಜೆಪಿಗೆ, 240 ಬಹುಮತವನ್ನು ತಲುಪಿಲ್ಲ. ಮುಂದಿನ ಚುನಾವಣೆ ಹರಿಯಾಣ, ಮಹಾರಾಷ್ಟ್ರ ಮತ್ತು ಜಾರ್ಖಂಡ್. ಮಹಾರಾಷ್ಟ್ರದಲ್ಲೂ ಹಿನ್ನಡೆಯಾಗಿದೆ, ಹರಿಯಾಣದಲ್ಲಿ ಸ್ವಲ್ಪ ಮಟ್ಟಿನ ಹಿನ್ನಡೆಯಾಗಿದೆ. ಆ ರಾಜ್ಯಗಳನ್ನು ಗೆಲ್ಲಲೇಬೇಕಾದ ಒತ್ತಡ ಇದೆ. ಜಾರ್ಖಂಡ್ನಲ್ಲೂ ಕೂಡ ಚುನಾವಣೆ ಬರುತ್ತೆ ಈ ವರ್ಷದ ಅಂತ್ಯದ ವೇಳೆಗೆ. ಆ ಚುನಾವಣೆಗಳನ್ನು ಗೆಲ್ಲಬೇಕಾದಂತಹ ಒತ್ತಡ ಬಿಜೆಪಿಯ ಮೇಲಿದೆ. ಹಾಗಿದ್ರೆ 100 ದಿನದ ಅಜೆಂಡಾ ಏನು? ನರೇಂದ್ರ ಮೋದಿ ಪ್ರಚಾರದ ಸಂದರ್ಭದಲ್ಲೇ ಹೇಳ್ತಾ ಇದ್ರು, ಹೊಸ ಸರ್ಕಾರದ 100 ದಿನದ ಅಜೆಂಡಾ ರೆಡಿ ಇದೆ ಅಂತ. ಆ ಅಜೆಂಡಾದಲ್ಲಿ ಏನಿದೆ? 50,000 ಕಿಲೋಮೀಟರ್ ಎಕ್ಸ್ಪ್ರೆಸ್ ಹೈವೇ ನಿರ್ಮಾಣಕ್ಕೆ ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. ಇದೇನು 100 ದಿನದಲ್ಲಿ ಮುಗ್ದೋಗ್ಬಿಡುತ್ತೆ ಅಂತಲ್ಲ, 100 ದಿನದಲ್ಲಿ ಈ ಗುರಿ ಸಾಧನೆಗೆ ಸ್ಟೆಪ್ಸ್ಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳಿದ್ದಾವೆ. 50,000 ಕಿಲೋಮೀಟರ್ ಎಕ್ಸ್ಪ್ರೆಸ್ ಹೈವೇಗಳ ನಿರ್ಮಾಣ ಮಾಡುವ ಯೋಜನೆ ಜೊತೆಗೆ 11 ಲಕ್ಷ ಕೋಟಿ ವೆಚ್ಚದಲ್ಲಿ ರೈಲ್ವೆ ಎಕನಾಮಿಕ್ ಕಾರಿಡಾರ್ ನಿರ್ಮಾಣ ಮಾಡುವಂತಹ ಮತ್ತೊಂದು ಮಹತ್ವಾಕಾಂಕ್ಷಿ ಯೋಜನೆ ಇದೆ. ಜೊತೆಗೆ ವಂದೇ ಭಾರತ್ ಬೋಗಿಗಳಂತೆ 40,000 ರೈಲ್ವೆ ಬೋಗಿಗಳನ್ನು ಮೇಲ್ದರ್ಜೆಗೆ ಏರಿಸುವಂತಹ ಆಕ್ಷನ್ ಪ್ಲಾನ್ ರೆಡಿಯಾಗಿದೆ ಅನ್ನುವಂತಹ ಮಾಹಿತಿ ಇದೆ. ವಂದೇ ಭಾರತ್ ಅತ್ಯಾಧುನಿಕ ರೈಲ್ವೆ ವ್ಯವಸ್ಥೆಯನ್ನು ಒಳಗೊಂಡಿರುವಂತಹ ಬೋಗಿಗಳು, ಆ ಬೋಗಿಗಳನ್ನು ಸಾಮಾನ್ಯ ಬೋಗಿಗಳನ್ನು ಕೂಡ ವಂದೇ ಭಾರತ್ ರೀತಿಯಲ್ಲಿ ಮೇಲ್ದರ್ಜೆಗೆ ಏರಿಸುವಂತಹ ಪ್ರಸ್ತಾಪ ಇದೆ. ಬಡವರು ಮತ್ತು ಮಧ್ಯಮ ವರ್ಗಕ್ಕೆ ಹೊಸ ವಸತಿ ಯೋಜನೆಗಳು ಘೋಷಣೆಯಾಗುವ ಸಾಧ್ಯತೆ ಇದೆ. ಪ್ರಮುಖ ಕಾರ್ಮಿಕ ಕಾನೂನುಗಳು ತಿದ್ದುಪಡಿಯಾಗತ್ತೆ. 29 ಬೇರೆ ಬೇರೆ ಕಾರ್ಮಿಕ ಕಾನೂನುಗಳಿದ್ದಾವೆ ಈಗ. ಅವುಗಳೆಲ್ಲವನ್ನೂ ಕೂಡ ಒಂದು ಮಾಡಿ ಒಂದು ವಿಸ್ತೃತ ಲೇಬಲ್ಲ ಜಾರಿ ಮಾಡುವಂತಹ ಪ್ರಯತ್ನಕ್ಕೆ ನರೇಂದ್ರ ಮೋದಿ ಸರ್ಕಾರ ಕೈ ಹಾಕಬಹುದು. ರಕ್ಷಣಾ ಕ್ಷೇತ್ರದಲ್ಲಿ ಉತ್ಪಾದನೆ ಪ್ರಮಾಣವನ್ನು ಹೆಚ್ಚಳ ಮಾಡಿ ಎಕ್ಸ್ಪೋರ್ಟನ್ನು, ರಫ್ತನ್ನು ಜಾಸ್ತಿ ಮಾಡುವ ಉದ್ದೇಶವನ್ನು ಸರ್ಕಾರ ಇಟ್ಕೊಂಡಿದೆ. 2023-24ರ ಆರ್ಥಿಕ ವರ್ಷದಲ್ಲಿ 20,000 ಕೋಟಿಯಷ್ಟು ರಕ್ಷಣಾ ಸಾಮಗ್ರಿಗಳು, ಉತ್ಪನ್ನಗಳು ಎಕ್ಸ್ಪೋರ್ಟ್ ಆಗಿದ್ವು. 2004ರಿಂದ 2014ರವರೆಗೆ ಕೇವಲ 4,000 ಕೋಟಿಯಷ್ಟು ಎಕ್ಸ್ಪೋರ್ಟ್ ಆಗಿದ್ದರೆ 2023-24ನೇ ಒಂದೇ ವರ್ಷದಲ್ಲಿ 20,000 ಕೋಟಿಯಷ್ಟು ಎಕ್ಸ್ಪೋರ್ಟ್ ಆಗಿತ್ತು ರಕ್ಷಣಾ ಉತ್ಪನ್ನಗಳು. ಅದನ್ನು ಇನ್ನಷ್ಟು ಹೆಚ್ಚಿಸುವಂತಹ ಆಕ್ಷನ್ ಪ್ಲಾನ್ ನರೇಂದ್ರ ಮೋದಿಯವರ ಸರ್ಕಾರದ ಮುಂದಿದೆ. ಹೊಸ ಎಲೆಕ್ಟ್ರಿಕ್ ವಾಹನ ನೀತಿ ಘೋಷಣೆಯಾಗಬಹುದು. ಈಗಾಗಲೇ ಒಂದು ನೀತಿ ಇದೆ, ಇನ್ನಷ್ಟು ಅಡ್ವಾನ್ಸ್ ಆಗಿರುವಂತಹ ನೀತಿ ಜಾರಿಗೆ ಬರಬಹುದು. ಬಡ ರಾಜ್ಯಗಳತ್ತ ವಿಶೇಷ ಗಮನ ಮತ್ತು ವಿಶೇಷ ಯೋಜನೆಗಳು ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. ಈ ಬಾರಿ ಉತ್ತರದ ರಾಜ್ಯಗಳಲ್ಲಿ ಚುನಾವಣೆಗಳಲ್ಲಿ ಬಡತನ, ನಿರುದ್ಯೋಗ ದೊಡ್ಡ ವಿಷಯ ಆಗಿದ್ದು, ಹಾಗಾಗಿ ಆ ರಾಜ್ಯಗಳತ್ತ ಗಮನ ಹರಿಸಬಹುದು. ಜೊತೆಗೆ ಯುನೈಟೆಡ್ ಕಿಂಗ್ಡಮ್ ಮತ್ತು ಒಮನ್ ಮಧ್ಯೆ ಮುಕ್ತ ವ್ಯಾಪಾರ ಒಪ್ಪಂದ ಈ ಮೊದಲು, ಅಂದರೆ modi 2.0 ಸರ್ಕಾರ ಇದ್ದಾಗಲೂ ಕೂಡ ಚರ್ಚೆಗಳು ನಡೆದಿದ್ವು. ಈಗ ಆ ಚರ್ಚೆಗಳು 100 ದಿನದಲ್ಲಿ ಮುಗಿಸಿ ಒಪ್ಪಂದಕ್ಕೆ ಅಧಿಕೃತವಾಗಿ ಸಹಿ ಹಾಕಿ ಒಪ್ಪಂದ ಜಾರಿ ಮಾಡುವಂತಹ ಟಾರ್ಗೆಟನ್ನು ಮೊದಲ 100 ದಿನದಲ್ಲಿ ಇಟ್ಕೊಳ್ಳಲಾಗಿದೆ. ಇನ್ನು ಕಲ್ಲಿದ್ದಲಿನ ಮೂಲಕ ಅನಿಲ ಉತ್ಪಾದನೆ ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ. ಆ ಯೋಜನೆಗಳಿಗೆ ಚಾಲನೆ ಸಿಗುವಂತಹ ಸಾಧ್ಯತೆ ಇದೆ. ಕೋಲ್ ಗ್ಯಾಸಿಫಿಕೇಶನ್ ಅಂತ ಕರೀತಾರೆ. ಕಲ್ಲಿದ್ದಲಿನ ಮೂಲಕ ಈಗ ವಿದ್ಯುತ್ ಉತ್ಪಾದನೆಯನ್ನ ಮಾಡಲಾಗ್ತಾ ಇದೆ. ಅದನ್ನ ನ್ಯಾಚುರಲ್ ಗ್ಯಾಸ್ ಉತ್ಪಾದನೆ ಮಾಡುವಂತಹ ಪ್ರಾಜೆಕ್ಟ್ಗಳಿಗೆ ಚಾಲನೆ ನೀಡುವಂತಹ ಸಾಧ್ಯತೆ ಇದೆ. ಸೆಮಿಕಂಡಕ್ಟರ್ ಮತ್ತು ರಕ್ಷಣಾ ಕ್ಷೇತ್ರದಲ್ಲಿ ದೊಡ್ಡ ಪ್ರಮಾಣದ ಹೂಡಿಕೆಗೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.